ಕುಡಿಯುವ ನೀರಿನ ಮುಖ್ಯ ಪೈಪ್ಗೆ ಗೇಟ್ ವಾಲ್ ಅಳವಡಿಸಿದ್ದು ಅದು ಚರಂಡಿಯೊಳಗೆ ಹಾದು ಹೋಗಿದೆ. ಚರಂಡಿ ನೀರು ಕುಡಿಯುವ ನೀರಿಗೆ ಮಿಶ್ರಣವಾಗಿ ಜನ ಕುಡಿಯುವಂತಾಗಿದ್ದರೂ ಜಾಣಕುರುಡರಂತೆ ವರ್ತಿಸುತ್ತಿದ್ದಾರೆ ಕಾರ್ಪೊರೇಟರ್. ಎಲ್ಲಿ ಅಂತೀರಾ ಈ ಅವ್ಯವಸ್ಥೆ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಈ ರೀತಿ ಅವ್ಯವಸ್ಥೆ ಕಂಡು ಬಂದಿರೋದು ಗುಬ್ಬಿ ತಾಲೂಕಿನ ವಿನಾಯಕನಗರ ವ್ಯಾಪ್ತಿಗೆ ಬರುವ ವಾರ್ಡ್ನಲ್ಲಿ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ನಿವಾಸದ ಪಕ್ಕದಲ್ಲಿ ಕುಡಿಯುವ ನೀರಿನ ಮುಖ್ಯ ಪೈಪ್ಲೈನ್ ಹೋಗಿದ್ದು, ಅದೇ ಪೈಪ್ಗೆ ಗೇಟ್ ವಾಲ್ ಅಳವಡಿಸಲಾಗಿದೆ. ಆ ವಾಲ್ ಚರಂಡಿಯೊಳಗೆ ಹಾದು ಹೋಗಿದ್ದು, ಗೇಟ್ ವಾಲಿನಿಂದ ಚರಂಡಿ ನೀರು ಮಿಶ್ರಣವಾಗಿ ವಿನಾಯಕ ಬಡಾವಣೆ ಜನ ಕುಡಿಯುವಂತಾಗಿದೆ. ಈ ಬಗ್ಗೆ ಸಾರ್ವಜನಿಕರು ಎಷ್ಟೇ ಬಾರಿ ಕೇಳಿದರೂ ಹೆರೂರು ಕೆರೆಯಿಂದ ಬರುವ ನೀರೇ ಹೀಗಿದೆ ಎನ್ನುತ್ತಾರೆ ಮುಖ್ಯಾಧಿಕಾರಿಗಳು. ಚರಂಡಿ ನೀರು ಕುಡಿಯುತ್ತಿರೋ ನಾಗರಿಕರು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದಾರೋ ಇಲ್ಲವೋ ಗೊತ್ತಿಲ್ಲ ಎಂದು ಪ್ರಶ್ನಿಸುವಂತಾಗಿದೆ. ಈ ಬಗ್ಗೆ ಹಿರಿಯ ಮುಖಂಡ ಶರತ್ಚಂದ್ರ ಮಾತನಾಡಿ, ಕಚೇರಿಗೆ ಹೋದರೆ ಅಧಿಕಾರಿಗಳು ಸಿಗುವುದಿಲ್ಲ. ಈ ಖಾತೆ ಮಾಡಿಕೊಳ್ಳಲು ಇಂತಿಷ್ಟು ಹಣ ಕೊಡಲೇಬೇಕು. ಇದಕ್ಕೆ ಏಜೆಂಟ್ಗಳನ್ನ ನೇಮಕ ಮಾಡಿಕೊಂಡಿದ್ದಾರೆ. ನಾವುಗಳು ಏನೇ ಇದ್ದರೂ ಅವರ ಮುಖಾಂತರವೇ ಸಂಪರ್ಕಿಸಬೇಕು ಎಂದು ಅಧಿಕಾರಿಗಳ ವಿರುದ್ಧ ಆಪಾದಿಸಿದ್ದಾರೆ.
ಯಾರನ್ನ ಇನ್ಚಾರ್ಜ್ ಆಗ್ತಾರೆ ಅವರೊಬ್ಬ ಎಲ್ಲರೂ ದುಡ್ಡು ಮಾಡೋಕ್ಕೆ ಶುರು ಮಾಡ್ಕೊಂಡು ಯಾವ ಮುನ್ಸಿಪಾಲ್ಟಿ ಕೆಲಸವೂ ಆಗ್ತಿಲ್ಲ. ದೂರು ಕೊಡೋಕ್ಕೆ ನಾವು ದೂರು ಹೇಳಕ್ಕೆ ಹೋದ್ರೂ ಸಿಗೋದೇ ಇಲ್ಲ ಅವರು. ಎಲ್ಲೋಗವ್ರೆ ಅಂದರೆ ಗೊತ್ತಿಲ್ಲ, ಇಲ್ಲ ಮೀಟಿಂಗ್ ಹೋಗಿರ್ತಾರೆ. ಹಂಗಾಗಿ ಯಾರು ಸಿಗೋದು ಇಲ್ಲ, ಯಾರಿಗೂ ಹೇಳಂಗೂ ಇಲ್ಲ. ಇನ್ನು ಒಂದು ಇಲ್ಲಿ ನಮ್ಮ ಪಕ್ಕದ ವಾರ್ಡಿನ ಕೌನ್ಸಿಲರ್ ಅವರೇ, ಅವರು ಈ ಒಂದು ಬರುತ್ತಲ್ಲಪ್ಪ, ಅದೇನು ಗಾಡಿ ಹೋಗುತ್ತಲ್ಲ, ಅದು ಕಸದ ಕಸದ ಗಾಡಿ ಹೋಗುತ್ತೆ, ಅವ್ರ ವಾರ್ಡ್ ಕಡೆಗೆ ಮಾತ್ರ ಬಿಡಿಸ್ಕೊಂತಾರೆ ಅವರು.
ಕಸದ ಗಾಡಿ,
ಈ ನಮ್ಮ ವಾರ್ಡು ಒಂಥರ ಬೇವರ್ಸಿ ವಾರ್ಡ್ ಆಗೈತೆ. ಇಲ್ಲಿ ಯಾರು ಕೆಲಸ ಏನು ಕ್ಲೀನು ಮಾಡಲ್ಲ, ಏನೂ ಮಾಡಲ್ಲ. ಆ ಚರಂಡಿ ನೋಡಿದ್ರಲ್ಲ, ನೀವೇ ನೋಡಿದ್ರ?
ಕುಡಿಯೋ ನೀರಿಗೆ ಪೈಪ್ಗೆ
ಕುಡಿಯೋ ನೀರು ಪೈಪು ಅದು ಎರಡು ಮಿಕ್ಸ್ ಆಗ್ಬಿಡ್ತದೆ. ಅದು ಯಾವತ್ತಾಗಿರುತ್ತೋ ಗೊತ್ತಿರಲ್ಲ. ಕೆಲವು ಸಲ ವಾಸನೆ ಇರುತ್ತೆ, ಕೇಳಿದ್ರೆ ಕೆರೆ ನೀರೇ ವಾಸನೆ ಕಂಡ್ರಿ ಅಂತ ಹೇಳ್ತಾರೆ. ಇಲ್ಲಿ ಹೇಳೋಕ್ಕೆ ಹೇಳೋರು ಕೇಳೋರು ಯಾರೂ ಇಲ್ಲ ಇಲ್ಲ. ನಾವು ಶಾಸಕರು ನೋಡೇ ಇಲ್ಲ. ನಮ್ಮ ಶಾಸಕರು ಅಂಥವ್ರು ಸಿಕ್ಕವ್ರೆ. ಈ ಮುನ್ಸಿಪಲ್ ಪ್ರೆಸಿಡೆಂಟ್ ಇನ್ನೇನು ಅವ್ರ ಕಡೆಯವ್ರೆ, ಅವ್ರನ್ನೂ ನೋಡೇ ಇಲ್ಲ ನಾವು. ಬರ್ತಾರೆ, ಅಲ್ಲೊಬ್ರು ಏಜೆಂಟ್ ಮಡಿಕೊಂಡವ್ರೆ ಒಬ್ಬ ಕೌನ್ಸಿಲರ್ನ, ಅವನು chief officer, chief incharge chief officer, ಇಬ್ಬರು ಸೇರಿ ಲೂಟಿ ಮಾಡ್ತಾವ್ರೆ. ಯಾವ ಈ ಖಾತೆ ಕೊಟ್ಟರು ಯಾವುದು ಕರೆಕ್ಟಾಗಿ ಕೊಡೋದೇ ಇಲ್ಲ. ದುಡ್ಡು ಕೊಡೋದಲ್ಲಿ ಏನೂ ಆಗಲ್ಲ ಈ ಮುನ್ಸಿಪಾಲ್ಟಿಲಿ, ಪಟ್ಟಣ ಪಂಚಾಯತಿ ಆಫೀಸಲ್ಲಿ.
ಮುಖಂಡ ಶರತ್ಚಂದ್ರ ಆರೋಪದ ಬಗ್ಗೆ ನಮ್ಮ ಕರ್ನಾಟಕ ವರದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಮೂರನೇ ವಾರ್ಡ್ ಸದಸ್ಯ ಸಿ ಮೋಹನ್ ಪ್ರತಿಕ್ರಿಯಿಸಿ, ಸಾರ್ವಜನಿಕರು ಈ ಬಗ್ಗೆ ನನ್ನ ಬಳಿಯೂ ದೂರು ಹೇಳಿದ್ದಾರೆ, ಆದರೆ ವೈಯಕ್ತಿಕವಾಗಿ ನನಗೆ ಗೊತ್ತಿಲ್ಲ. ನಾನು ಪಟ್ಟಣ ಪಂಚಾಯಿತಿ ಕಚೇರಿಗೆ ಹೋಗುವುದನ್ನು ನಿಲ್ಲಿಸಿದ್ದೇನೆ ಎಂದಿದ್ದಾರೆ.
ವಾರ್ಡ್ ವ್ಯಾಪ್ತಿಯ ಬರತಕ್ಕಂಥ ಒಂದೇ ಒಂದು ರಸ್ತೆ ಪಕ್ಕದ ವಾರ್ಡಿಗೆ ಬರೋದ್ರಿಂದ ನೀವು ನಿಮ್ಮ ವಾರ್ಡಲ್ಲಿ ನೀರು ಸಂಗ್ರಹಣೆ ಮಾಡಿಸಲ್ಲ, ನಿಮ್ಮ ವಾರ್ಡ್ ಮಾತ್ರ ಫ- ಸಂಗ್ರಹಣೆ ಮಾಡಿಸ್ತೀರಾ ಅಂತ ಪಕ್ಕದ ರಸ್ತೆಯ, ಅಂದ್ರೆ ಪಕ್ಕದ ವಾರ್ಡ್ನ ಆ, ನಾಗರಿಕರ ಆರೋಪ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ವಾರ್ಡು ಅಂದಮೇಲೆ ಡೈಲಿ ದಿನ ಬಿಟ್ಟು ದಿನ ಕಸಿಗೆ ಆಟೋ ಅಂತ ಬರುತ್ತೆ. ನನ್ನ ವಾರ್ಡು ಮೂರನೇ ವಾರ್ಡು. ನಾನು ಕಸಿನ ಆಟೋದಿಂದ ಹೋಗ್ತೀನಿ. ಒಬ್ಬ ಲೇಬರ್ ತಗೊಂಡಿದ್ದೀವಿ. ಒಂದೇ ಒಂದು ಚೂರು ಕಸ ಇಲ್ದಂಗೆ ಎತ್ತಿಸ್ಕೊಂಡು ಹೋಗ್ತೀವಿ. ಆ ಸಂಧಿ ಈ ಸಂದಿಲೆಲ್ಲ ಕವರ್ ಅಫಿಷಿಯಲ್ಸ್ಗಳೇ ಎಸ್ತೋಗಿರ್ತಾರೆ, ಅವನ್ನೆಲ್ಲ ಎತ್ತಿಸ್ಕೊಂಡು ಆಟೋದಲ್ಲಿ ಹೋಗ್ತೀವಿ. ಪಕ್ಕದ್ದು ಒಂದು ರೋಡು ನನಗೆ ಬರೋದಿಲ್ಲ ಅದು. ನಾವು ಆ ಕೆಲಸ ಏನು ಮಾಡೋದಿಲ್ಲ. ಅವ್ರ ಜನಗಳು ಕೂಡ ಕಸ ಎಲ್ಲ ಹಾಕಿಸ್ಕೊಂತೀವಿ. ಅವ್ರ ಮನೆ ಮುಂದೆ ಗುಡ್ಡೆ ಮಾಡಿರೋದು ಹಾಕಿಸ್ತೀವಿ. ಅವ್ರ ಮನೆ ಮುಂದೆ ಹುಲ್ಲು ಹೊಡ್ಸೋದಾಗ ನಾವು ಸ್ವಂತ ದುಡ್ಡು ಕೊಟ್ಟು ನನ್ನ ವಾರ್ಡಲ್ಲಿ ನಾನು ಸ್ವಂತ ದುಡ್ಡಿಂದ ಮಾಡಿಸೋದ. ಅವರು ಒಂದು ಸೈಡು ನನಗೆ ಬರೋದಿಲ್ಲ, ಅದು ನಾನು ಹೊಡ್ಸೋದಿಲ್ಲ. ಯಾಕೆ ಹೊಡ್ಸೋದಿಲ್ಲ ಅಂದರೆ ಆ ಏರಿಯಾ ಕೌನ್ಸಿಲರು ಬಾಯಿಗೆ ಬಂದಂಗೆ ಬೈಕೊಂಡು ನಿಂತ್ಕೊಂತಾರೆ, ನನ್ನ ವಾರ್ಡ ಕ್ಲೀನ್ ಮಾಡ್ಬೇಕು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ನಾವು ಆ ಒಂದು ದೃಷ್ಟಿಯಿಂದ ನಾನು ಆ ವಾರ್ಡ್ನ ಪಕ್ಕದ ರೋಡ್ನ ಹುಲ್ಲು ಹೊಡ್ಸೋದಿಲ್ಲ, ಅದು ಹಂಗೆ ಬಿಡಿಸ್ತೀನಿ. ನನ್ನ ವಾರ್ಡ್ ಮಾತ್ರ ಹೊಡ್ಸ್ಕೊಂತೀನಿ. ಯಾಕೆಂದರೆ ಮುಖ್ಯಾಧಿಕಾರಿಗಳಾಗಲಿ ಪಟ್ಟಣ ಪಂಚಾಯತಿಯವರ ಅಧ್ಯಕ್ಷರಾಗಲಿ ಯಾರೂ ನಮಗೇನು ಸಪೋರ್ಟ್ ಮಾಡೋದಿಲ್ಲ. ನಮ್ಮ ಸ್ವಯಾರ್ಜಿತ ದುಡ್ಡೊಳಗೆ ನಾವು ಬೆಳಗ್ಗೆ ಎದ್ದು ಕಷ್ಟಪಟ್ಟು ದುಡ್ದಿರೋ ದುಡ್ಡೊಳಗೆ ನಮ್ಮ ವಾರ್ಡ್ನ ಕ್ಲೀನ್ ಮಾಡಿಸ್ಕೊಂತೀವಿ. ಅದೇ ರೀತಿ ಎಲ್ಲ ಕೌನ್ಸಿಲರ್ಗಳು ಮಾಡಿಸ್ಕೊಂಡ್ರೆ ಗುಬ್ಬಿ ಪಟ್ಟಣದಲ್ಲಿ ಒಂದೇ ಒಂದು ಪೈಸೆ ಕಸನೂ ಇರೋದಿಲ್ಲ ರೋಡಲ್ಲಿ. ಎಲ್ಲ ವಾರ್ಡು ಕ್ಲೀನಾಗಿರ್ತದೆ. ಯಾರಿಗೂ ಬೇಕಾಗಿಲ್ಲ ಕೌನ್ಸಿಲರ್ಗಳಿಗೆ. ಸುಮ್ಮನೆ ನಾವೇನೋ ಮಾಡೋದಕ್ಕೆ ಒಟ್ಟುಡ್ಕೊಂಡು ಹನ್ನೆರಡು ಜನಕ್ಕೆ ಫೋನ್ ಮಾಡ್ತಾರೆ ಚೀಫ್ ಆಫೀಸರ್ಗೆ, ನೀವು ದುಡ್ಡು ಕೊಟ್ಟಿದ್ದೀರಾ, ನೀವು ಕಳ್ಸಿದ್ದೀರಾ ಗಿಡ ಹೊಡೆಯೋಕ್ಕೆ ಅಂತೇಳಿ. ನಮ್ಮದು ಸ್ವಯಾರ್ಜಿತ ದುಡ್ಡಲ್ಲಿ ಎಂಟು ಸಾವಿರ ಕೊಟ್ಟು ಈಗ ಹದಿನೈದು ದಿವಸದಲ್ಲಿ ಗಿಡ ಓಡಿಸಿದ್ದೀನಿ. ಎಲ್ಲ ವಾರ್ಡು ನನ್ನ ವಾರ್ಡಲ್ಲಿ, ನನ್ನ ವಾರ್ಡಿಗೆ ಮೂರು ರೋಡ್ ಬರುತ್ತೆ, ಒಂದೊಂದು ಕಿಲೋಮೀಟ್ರ್ ಬರುತ್ತೆ ಒಂದೊಂದು ರೋಡು. ನನ್ನ ವಾರ್ಡ್ನ ಸ್ವಚ್ಛವಾಗಿ ಮಾಡ್ತೀನಿ ಸರ್. ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸಾರ್ವಜನಿಕರು ಎಲ್ಲರೂ ಪಟ್ಟಣ ಪಂಚಾಯತಿ, ನಾನೀಗ ಪಟ್ಟಣ ಪಂಚಾಯತಿ ಹೋಗೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಈ ಎಲ್ಲರೂ ನನಗೂ ಬಂದು ಒಂದು ಸಾರ್ವಜನಿಕರು ಅವ್ರ ಖಾತೆಗಳಾಗ್ದಲೇ ಇದ್ದಾಗ ನನ್ನನ್ನು ಬಂದು ಕೇಳಿದ್ರು, ಹಿಂಗೆ ಪಟ್ಟಣ ಪಂಚಾಯತಿಲಿ ದುಡ್ಡು ಕೊಟ್ಟರೆ ಮಾಡ್ಕೊಡ್ತಾರೆ, ಇಲ್ದಿದ್ರೆ ಮಾಡ್ಕೊಡೋದಿಲ್ಲ, ಹಿಂಗೆ ಮುಖ್ಯಾಧಿಕಾರಿಗಳೆಲ್ಲ ಬ್ರೋಕರ್ನ ಇದು ಮಾಡವ್ರೆ ಅಂತ. ನನಗೆ ಅದೇನು ಐಡಿಯಾ ಇಲ್ಲ. ನಾನು ಆಫೀಸ್ ತಕ್ಕ ಹೋಗೋದು ಬಿಟ್ಬಿಟ್ಟಿದ್ದೀನಿ. ನನ್ನ ಕೆಲಸ ಏನೈತೆ ನಾನು ವಾರ್ಡ್ ಮಾಡ್ಕೊಂಡು ನಾನು ಸುಮ್ಮನಿದ್ದೀನಿ. ನನಗೆ ಯಾಕೋ ಬೇಜಾರಾಯ್ತು, ಅಲ್ಲಿ ಹೋಗೋದು ಬೇಡ ಅಂತೇಳಿ ಬಿಟ್ಬಿಟ್ಟಿದ್ದೀವಿ. ಅದು ಬ್ರೋಕರ್ಗಳು ನಿಕ್ಕೊಂಡಿರೋದು ಅದೆಲ್ಲ ನನಗೇನು ಗೊತ್ತಿಲ್ಲ. ಸಾರ್ವಜನಿಕವಾಗಿ ಮಾತಾಡ್ತಾರೆ, ಒಂದು ಖಾತೆಗೆ ಇಷ್ಟು ಅಂತೇಳಿ ಇದು ಮಾಡ್ತಾರೆ, ಖಾತೆ ದುಡ್ಡು ಕೊಟ್ಟರೆ ಖಾತೆ ಮಾಡ್ಕೊಡ್ತಾರೆ ಅಂತ ಮಾಡ್ಕೊಡೋದೇ ಎಲ್ಲ ನಾಶಿಸ್ತಾರೆ ಕಿತ್ತಿಸ್ತಾರೆ ಅಂತೇಳಿ ಸಾರ್ವಜನಿಕರು. ಯಾಕೆ ಅಂದ್ರೆ ಅವ್ರಿಗೆ ಕಷ್ಟ ಇರ್ತದೆ. ಯಾಕೆ ಅಂದರೆ ಇವಾಗ ನೀವೇ ಆಗಿರಲಿ, ಒಂದು ಸೈಟ್ ಬೇಕಾಗಿರುತ್ತೆ, ಎಲ್ಲೋ ಒಂದು ಸೈಟ್ ತಗೊಂಡಿರ್ತೀರ.
Mobile silent mobile silent ಮಾಡಲ್ಲ.
ಈಗ ಅದನ್ನು ಮೂವತ್ತು ದಿವಸದೊಳಗೆ ಖಾತೆ ಮಾಡ್ಕೊಡ್ಬೇಕು ಲೆಕ್ಕವಾಗಿ. ಮೂರು ಮೂರು ತಿಂಗಳು ಆರು ಆರು ತಿಂಗಳು ಖಾತೆ ಆಗ್ದಲೆ ಅಲ್ಲೇ ಬಿದ್ದಿದ್ದಾವೆ. ಮಾತೆತ್ತಿದ್ರೆ ಡಾಕ್ಯುಮೆಂಟ್ಸ್ ತಗೊಂಬನ್ನಿ, ಟೌನ್ ಪ್ಲಾನಿಂಗ್ ತಗೊಂಬನ್ನಿ, ಅಲಿನೇಷನ್ ಕಾಪಿ ತಂಬ, ಅದನ್ನ ತಂಬ, ಇದನ್ನ ತಂಬ. ನಿಮ್ಮ ಪಟ್ಟಣ ಪಂಚಾಯತಿಲಿ ಏನು ಮಾಡ್ತೀರಾ? ಅವನ್ನೆಲ್ಲ ಏನಕ್ಕೆ ಮಾಡ್ತಿಲ್ಲ?
ಪೈಪ್ಗೆ ಗೇಟ್ ವಾಲ್ ಅಳವಡಿಕೆ ಬಗ್ಗೆ ಪ್ರತಿಕ್ರಿಯಿಸಿದ ಮೋಹನ್ ಅವರು, ನನ್ನ ವಾರ್ಡ್ಗೆ ಈ ಪೈಪ್ ಲೈನ್ ಬರುವುದಿಲ್ಲ. ನಾನು ಎರಡನೇ ವಾರ್ಡ್ ಕೆಲಸ ಮಾಡಿಸಿದರೆ ನನ್ನನ್ನು ಆ ವಾರ್ಡ್ ಕಾರ್ಪೊರೇಟರ್ ನಿಂದಿಸುತ್ತಾರೆ. ಹಾಗಾಗಿ ನಾನು ನನ್ನ ವಾರ್ಡ್ ಸಂಬಂಧಪಟ್ಟಂತೆ ನನ್ನ ಸ್ವಂತ ಹಣದಿಂದ ಸ್ವಚ್ಛತೆ ಮಾಡಿಸಿದ್ದೇನೆ ಎಂದರು.
ನಿವಾಸದ ಪಕ್ಕದಲ್ಲಿ ಚರಂಡಿ ನೀರು ಮತ್ತೆ ಕುಡಿಯೋ ನೀರು ಎರಡು ಮಿಶ್ರಣ ಆಗ್ತಾ ಇದೆ. ಅಲ್ಲೊಂದು ವಾಲ್ ಇದೆ, ಆ ವಾಲ್ ಮುಖಾಂತರ ನೀರು ಬರ್ತದೆ. ನಾಗರಿಕರು ಏನಂತ ದೂರ್ತಾ ಇದ್ದಾರೆ ಅಂದ್ರೆ, ಮುಖ್ಯಾಧಿಕಾರಿಗಳನ್ನ ಕೇಳಿದ್ರೆ ಕೆರೆ ನೀರೇ ಇರಬೇಕಿದೆಯಾ ಏನಿದೆ?
ಇಲ್ಲ ಇಲ್ಲ, ಅದು ನನಗೆ ಬಂದಿದೆ. ನಮ್ಮ ಸ್ನೇಹಿತರ ಮನೆಗೆ ನೀರು ಹೋಗೋದು ವಾಲು, ಅದು ಬಾಲ್ ವಾಲ್ ಇಕ್ಕಿದ್ದಾರೆ. ಬಾಲ್ ವಾಲ್ ತೆಗೆದು ಇವಾಗ ಇದ್ರ ವಾಲ್ನ, ಕಬ್ಬಣದ ವಾಲ್ನ ಇಕ್ಕಿಸ್ತಾ ಇದ್ದೀನಿ. ನೀರು ಬಿಡೋ ಅಂತ ವಾಲ್ನ ಇಕ್ಕಿಸ್ತಾ ಇದ್ದೀನಿ. ಸೋಮವಾರ ದಿವಸ ಅವ್ರದ್ದು ಬಗೆಹರಿಸ್ಕೊಡ್ತೀನಿ. ಯಾಕೆ ಅಂದರೆ ಅವರು ಚರಂಡಿ ಮಗ್ಲಲ್ಲೇ ಇಟ್ಬಿಟ್ಟಿದ್ದಾರೆ. ಆ ಚರಂಡಿ ನೀರು ಅದು ತುಂಬ್ಕೊಂತ ಇರ್ತದೆ. ಈಗ ಅದನ್ನು ಅತಿ ಶೀಘ್ರದಲ್ಲೇ ಸೋಮವಾರ ಮಾಡಿಕೊಡ್ತೀನಿ. ಅದು ನನ್ನ ವಾರ್ಡಲ್ಲ, ಅದು ಎರಡನೇ ವಾರ್ಡ್. ನಾನು ಅಂಥದ್ರೊಳಗೆ ಹೇಳಿದ್ದೀನಿ, ಮಾತು ಕೊಟ್ಟಿದ್ದೀನಿ, ಮಾಡಿಸ್ಕೊಡ್ತೀನಿ sir. Okay sir, thank.